ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ ನಾನು. benakana amavasya ಶುಭಾಶಯಗಳು ಎಲ್ರಿಗೂ, ನನ್ನ ಸಬ್ಸ್ಕ್ರೈಬರ್ಸ್ ಮತ್ತು ನನ್ನ ವ್ಯೂವರ್ಸ್ಗೆ. ಈ ಬಾರಿ ಬರುವ ಸೋಮವಾರ ಅಂದರೆ ಸೆಪ್ಟೆಂಬರ್ 2ನೇ ತಾರೀಕು ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಆ ದಿನ ಇಡೀ ದಿನ ಇರುತ್ತೆ. ಮತ್ತು ಕೆಲವು ಸಾರಿ 2 ದಿನ ಬರುತ್ತಲ್ಲ, ಹಾಗೇನು ಬಂದಿಲ್ಲ ಈ ಸಾರಿ. ನಾವು ಮೈಸೂರಲ್ಲಿ ಮತ್ತು ಮೈಸೂರಿನ ನಾವು ಹಳೆ ಮೈಸೂರು ಅಂತ ಹೇಳ್ತೀವಲ್ಲ, ಹಳೆ ಮೈಸೂರು ಅಂತ ಹೇಳಿದ್ರೆ ಮೊದಲಿಂದನೂ, ಹಳೇದು ಅಂದರೆ ಸಿಟಿ ಹಳೇದು ಅಂತಲ್ಲ, ಮೊದಲಿಂದನೂ ನಾವು ಒಂಟಿಕೊಪ್ಪಲ್ ಪಂಚಾಂಗ ಅಂತ ಹೇಳಿಬಿಟ್ಟು ಅದನ್ನು ನಾವು ಫಾಲೋ ಮಾಡ್ತೀವಿ. ಅದ್ರ ಪ್ರಕಾರ ಹಬ್ಬ ಹರಿದಿನಗಳು, ಆಚರಣೆಗಳು ಏನಿದ್ರೂ ನಾವು ಆ ಥರ ಆಚರಿಸ್ತೀವಿ. ಸೊ ಒಂಟಿಕೊಪ್ಪಲ್ ಪಂಚಾಂಗದ ಪ್ರಕಾರ ಈ ಸರಿ ಸೋಮವಾರ ಇಡೀ ದಿನ ಅಮಾವಾಸ್ಯೆ ಇದೆ. ಆ ದಿನ benakana amavasya ಬಂದಿದೆ. benakana amavasya ನಂತರ ಭಾದ್ರಪದ ಮಾಸ ಪ್ರಾರಂಭ ಆಗುತ್ತೆ. ನಂತರ ನಾವುಗಳು ಗೌರಿ ಗಣೇಶ ಹಬ್ಬದ ತಯಾರಿನಲ್ಲಿ ಬ್ಯುಸಿ ಆಗ್ತೀವಿ. ದಿನನಿತ್ಯದ ಪೂಜೆಗಳಿಗೆ ಯಾವುದೇ ಕಾಲ ನೋಡೋದೇನು ಬೇಡ ಅಂತ ಹೇಳ್ತಾರೆ ನಮ್ಮ ಹಿರಿಯವರು. ಅಂದರೆ ಯಮಗಂಡ ಕಾಲ, ರಾಹುಕಾಲ, ಗುಳಿಕ ಕಾಲ ಅಂತ ಇರುತ್ತಲ್ಲ, ಅದನ್ನು ನೋಡೋದು ಬೇಡ ಅಂತ. ಆದರೆ ಗೌರಿ ಗಣೇಶ ಮೂರ್ತಿಯನ್ನು ನಾವು ತರ್ತೀವಲ್ಲ ಮನೆಗೆ, ಆಗ ನಾವು ನೋಡಬೇಕಾಗತ್ತೆ ಸಮಯನ. ಒಳ್ಳೆ ಸಮಯದಲ್ಲಿ ತರಬೇಕು, ಮತ್ತು ಒಳ್ಳೆ ಮುಹೂರ್ತದಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಬೇಕು ಗೌರಿ ಗಣೇಶನ್ನ. ಮತ್ತು ವಿಸರ್ಜನೆ ಮಾಡುವಾಗಲೂ ಅಷ್ಟೇ ಸಮಯ ನೋಡಿಬಿಟ್ಟು ನಾವು ವಿಸರ್ಜನೆ ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟಲ್ಲದೆ ಹೋದರೆ benakana amavasyaಯನ್ನು ತುಂಬ ಸರಳವಾಗಿ ನಾನು ಆಚರಣೆ ಮಾಡಿಬಿಟ್ಟು ನಿಮ್ಮೆಲ್ರಿಗೂ ಆ ವಿಘ್ನೇಶ್ವರ ನೆಮ್ಮದಿ, ಆರೋಗ್ಯ, ಪ್ರಗತಿ ಎಲ್ಲ ಕೊಟ್ಟು ಹರಸಲಿ, ಮತ್ತು ನಿಮ್ಮ ಮಕ್ಕಳಿಗೆ ವಿದ್ಯೆ ಬುದ್ಧಿ ಕೊಟ್ಟು ಹರಸಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thank you, thank you for watching. Bye.